ಅವಳು ಕಟ್ ಮಾಡ್ತಾಳೆ ನೋಡಿ, ಈ ಕಡೆ ಸ್ವೇರೊಳಗ ಕೈ ಹಾಕ್ಯಾಳ ನೋಡ, ಆ ಕಡೆ ಕವರ್ ಕಡೆ. ಈ ಕೈ ಮೇಲೆ ಈ ಕೈಯೇ ಕಟ್ ಮಾಡ್ತಾಳೆ.
ಇನ್ನೊಂದು ಬ್ಯಾಕ್ವರ್ಡ್ ಪ್ಲೇ ಮಾಡ್ತಾ ಇದ್ದೀನಿ, ಒಂದು ನಿಮಿಷ.
ಯಾರು ಕಟ್ ಮಾಡ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಾ ಸರ್? Black colour.
ಇವಳು ರೆಡ್ ಕಲರು ನೋಡಿ, ಬ್ಯಾಗ್ ಇಟ್ಕೊಂಡು ಹೊಂಟ್ಲು ಅವಳು.
ಇನ್ನೊಂದು ಸತಿ ಹಾಕ್ತಾರೆ.
ತಿರುಗಿಲ್ಲ, ತಿರ್ಗಾ ಬರ್ತಾಳೆ, ತಿರ್ಗಾ ಬರ್ತಾಳೆ.
ರಿವರ್ಸ್ ಹಾಕ್ಯಾರ.
ಇಲ್ಲ, ತಿರುಗಿ ಇನ್ನೂ ಇಬ್ಬರು ಬರ್ತಾರೆ ಇರಿ ಸರ್. ಅವಳೇ ಬರ್ತಾಳೆ ತಿರ್ಗಾ.
ಇಲ್ಲ ಇಲ್ಲ.
ಕಟ್ ಮಾಡ್ತಾಳೆ ನೋಡ್ರಿ.
ಇನ್ನೂ ಇಬ್ಬರು ಬರ್ತಾರೆ.
ಈ ಕೈ ಟೇಬಲ್ ಮೇಲೆ ಇಟ್ಟಿದ್ದಾಳೆ, ಈ ಕೈ ವೇಲಲ್ಲಿ ಇಟ್ಕೊಂಡು ಕಟ್ ಮಾಡಿರೋದು ಅವಳು ಎಡಗೈಯಲ್ಲಿ. ನೋಡ, ಕೈ ಮೇಲೆ ಐತೆ ಬಲಗೈ, ಎಡಗಡೆ ಕೈ ವೇಲೊಳಗ ಸಿಕ್ಕಿದಾಳೆ ನೋಡ್ರಿ.
ಈ ಕೈ ಒಳಗೆ
ಎಡಗಡೆ ಕೈ ನೋಡಿ, ಈ ಕಡೆ ವೇಲೊಳಗ ಹಾಕಿದ್ದಾಳೆ.
ಒಳಗೆ ಹೋಗೋದು ಕೈಯಲ್ವ
ವೇಲ್ ಇಳೆ ಬಿಟ್ಕೊಂಡು ಅದ್ರೊಳಗೆ ಹಾಕ
ದುಡ್ಡು.
ದುಡ್ಡು ಬ್ಯಾಗ್ ಒಳಗೆ ಹಾಕೋಬಿಟ್ರಾ ಅಂತ ಡೌಟ್ ನನಗೆ.
ಬ್ಯಾಗಳಿಗೆ ಹಾಕೊಂಡಾಳೆ.
ಇನ್ನೊಂದ್ಸರಿ ಹಾಕಿ. ಬ್ಯಾಗ್ನ ಕವರ್ ಮಾಡ್ಕೊ.
ಸರ್, ನಾನು ಬ್ಯಾಂಕಿಗೆ ದುಡ್ಡು ಕಟ್ಟಬೇಕು ಅಂತ 1,75,000 ತಂದಿದ್ದೆ. ಅದು ಡಿನಾಮಿನೇಷನ್ಗೂ ಕೊಟ್ಟಿದ್ದೆ. ನಂದು PAN card number ಹಾಕಿದ್ದೆ. ಅದನ್ನು ಜೆರಾಕ್ಸ್ ಹಾಕ್ಸ್ಕೊಂಡು KYC update ಮಾಡಿಸಿ ಅಂತ ಅಂದರು. ಅಂತಿದ್ದಂಗೆ ನಾನು ಅದನ್ನು ಬರ್ಕೊಂಡು ಕುಂತಿದ್ದೆ ಮೂಲೆಯಲ್ಲಿ. ಮೂಲೆಯಲ್ಲಿ ಬರ್ಕೊಂಡು ಜೆರಾಕ್ಸ್ಗೆ ಹೋಗಿದ್ದೆ. ಜೆರಾಕ್ಸ್ ಹಾಕ್ಸ್ಕೊಬಂದು ಅವಾಗಲೂ ಇತ್ತು ದುಡ್ಡು. ಮತ್ತೆ ಬರೆದು ಕೊಡೋಣ ಅನ್ನೋ ಅಷ್ಟೊತ್ತಿಗೆ ಅಲ್ಲೇ ಇಬ್ಬರು ಲೇಡೀಸ್ ನನ್ನ ಪಕ್ಕದಲ್ಲಿ ನಿಂತಿದ್ದರು. ನಿಂತಾಗ ಅದು ಏನಾಯಿತು ಎಂಬುದೇ ನನಗೆ ಗೊತ್ತಾಗಲಿಲ್ಲ ಸರ್. ನಾನು ಬರವಣಿಗೆ ಇದರಲ್ಲೇ ಇದ್ದಾಗ ಗಮನ ಎಲ್ಲ ಅಲ್ಲೇ ಇತ್ತು. ಗಮನ ಇದ್ದಾಗ ನನಗೆ ಅಂದುವರಿಲಿಲ್ಲ ಸರ್. ತಿರುಗಿ ಕಟ್ಟೋಣ ಅಂತ ಹೋಗೋ ಅಷ್ಟೊತ್ತಿಗೆ ನನ್ನ ಬ್ಯಾಗ್ನೇ ಬ್ಲೇಡಲ್ಲಿ ಕೊಯ್ದಿದ್ದಾರೆ.
ತೋರಿಸು ಬ್ಯಾಗ್ ತೋರಿಸು.
ಇಗೊಳ್ಳಿ ಸರ್ ಬ್ಯಾಗ್.
ನಿಮ್ಮ ಹೆಸರೇನು? ಎಲ್ಲಿ ನಡೆದಿರೋದು ಇದು?
ನನ್ನ ಹೆಸರು ಗಂಗಪ್ಪ ಸರ್ ನನ್ನ ಹೆಸರು.
ಹಾಂ,
SBI bank Madhugiri ಟೌನಲ್ಲಿ ಸರ್ ಶಾಖೆ, ಮಧುಗಿರಿ ಶಾಖೆ.
ಮಧುಗಿರಿ ಶಾಖೆಯಲ್ಲಿ. ಹಾಂ, ಇಲ್ಲಿ ನಿಮ್ಮ ಅಕೌಂಟಿಗೆ ದುಡ್ಡು ಕಟ್ಟಕ್ಕೆ ಬಂದಿದ್ರಾ?
ಹ್ಞೂ ಸರ್, ನಮ್ಮ ಅಕೌಂಟ್ಗೆ ದುಡ್ಡು ಕಟ್ಟಕ್ಕೆ ಬಂದಿದ್ದೆ.
ಪೊಲೀಸರಿಗೆ ತಿಳಿಸಿದ್ದೀರಾ?
ಹ್ಞೂ ಸರ್, ತಿಳಿಸಿದ್ದೀವಿ ಸರ್.
ಪೊಲೀಸರು ಬಂದಿದ್ದಾರಾ?
ಹಾಂ, ಬಂದಿದ್ದಾರೆ ಸರ್.
ಹಾಂ
ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಸರ್ CC ಕ್ಯಾಮ್ರಾದಲ್ಲಿ.
ಹಾಂ, CC ಕ್ಯಾಮ್ರಾದಲ್ಲಿ ಏನಾದರೂ ಗುರುತು ಸಿಕ್ಕಿದ್ದಾರಾ?
ಗುರುತು ಹುಡುಗಿ ವೈಟ್ ಡ್ರೆಸ್ ಹಾಕಿ ಒಂದು ವೇಲು, ಕೆಂಪುದು ವೇಲ್ ಹಾಕಿದ್ದಾಳೆ ಸರ್.
ಹಾಂ ಹಾಂ ಹ್ಞೂ ಸರಿ.
ಹ್ಞೂ ಸರಿ.